ವೀಕ್ಷಕರೇ, ನಮ್ಮ ಚಿತ್ರದುರ್ಗ ಕೋಟೆಯು ಇಡೀ ಕರ್ನಾಟಕದ ಟಾಪ್ 10 ಕೋಟೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಚಿತ್ರದುರ್ಗ ಎಂದಾಕ್ಷಣ ನೆನಪಾಗುವುದೇ ಕಲ್ಲಿನ ಕೋಟೆ. ಐತಿಹಾಸಿಕ ಹಿನ್ನೆಲೆಯ ಈ ಕೋಟೆ ಚಿತ್ರದುರ್ಗದ ಗತವೈಭವದ ಪಳೆಯುಳಿಕೆಯ ಸಾಕ್ಷಿ ಎಂಬಂತೆ ಗೋಚರವಾಗುತ್ತಿದೆ. ಮುಖ್ಯವಾಗಿ ಈ ಚಿತ್ರದುರ್ಗದ ಕೋಟೆಗೆ ಹಲವಾರು ವರ್ಷದ ಇತಿಹಾಸವಿದೆ. ಹಾಗೂ ಈ ಕೋಟೆಯ ಹಿನ್ನೆಲೆಯಲ್ಲಿ ನಮ್ಮ ಮದಕರಿ ನಾಯಕರು ಮತ್ತು ಒನಕೆ ಓಬವ್ವನ ಒಳ್ಳೆಯ ಚರಿತ್ರೆಯನ್ನು ನಾವು ನೋಡಬಹುದು. ಹಾಗೂ ಈ ಕೋಟೆಯ ಹಿನ್ನೆಲೆಯಲ್ಲಿ ಹೊಯ್ಸಳರು, ಚಾಳುಕ್ಯರು, ವಿಜಯನಗರ ಸಾಮ್ರಾಜ್ಯದ ದೊರೆಗಳು, ಚಿತ್ರದುರ್ಗದ ನಾಯಕರು ಮತ್ತು ಪಾಳೆಗಾರ ನಾಯಕರು ಇವರು ಮಾಡಿರುವಂತಹ ಒಳ್ಳೆಯ ಕಾರ್ಯಗಳನ್ನು ನೋಡಬಹುದು. ಮತ್ತು ಅವರ ಕಾರ್ಯ ಹೇಗಿತ್ತು, ಅವರ ಯುದ್ಧದ ನೀತಿ ಹಾಗೂ ಅವರ ಆಳ್ವಿಕೆ ಹೇಗಿತ್ತು ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ಈ ಕೋಟೆಯನ್ನು ಏನಕ್ಕೆ ಚಿತ್ರದುರ್ಗ ಕೋಟೆ ಅಂತ ಕರೀತಾರೆ ಅಂತಂದರೆ, ಈ ಕೋಟೆಯಲ್ಲಿ ನಾವು ಎಲ್ಲಿ ನೋಡಿದ್ರೂ ಕೇವಲ ಬಂಡೆಗಳು, ಕಲ್ಲುಗಳು ಮತ್ತು ಕಾಡು, ಮರ, ನೀರು, ನಾವು ಪೂರ್ತಿ ಪರಿಪೂರ್ಣವಾಗಿ ಇದನ್ನೇ ನೋಡ್ತೀವಿ. ಹಾಗೂ ಚಿತ್ರ ಅಂತಂದರೆ ಬಣ್ಣದಿಂದ ಕೂಡಿದಂತಹ ಚಿತ್ರವಾಗಿರುತ್ತೆ ಮತ್ತು ದುರ್ಗ ಅಂತಂದರೆ ಕೋಟೆ ಅಂತ. ಸೊ ಅದಕ್ಕೆ ಈ ಕೋಟೆಯನ್ನು ಚಿತ್ರದುರ್ಗ ಅಂತೇಳಿ ಕರೀತಾರೆ. ಹಲೋ ವೀಕ್ಷಕರೇ, ನಮಸ್ತೆ. ನಾನು ನಿಮ್ಮ Sunil. Welcome to Mr CS YouTube channel. ವೀಕ್ಷಕರೇ, ನಾನಿವತ್ತು ನಿಮಗೆ ಚಿತ್ರದುರ್ಗದ ಕೋಟೆಯ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಸ್ಥಳಕ್ಕೆ ನೀವು ಬರಬೇಕು ಅಂತಂದರೆ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಕೇವಲ 183 ಕಿಲೋಮೀಟರ್ ಆಗುತ್ತೆ. ಮತ್ತು ಈ ಚಿತ್ರದುರ್ಗ ಸಿಟಿಯಿಂದ ಈ ಕೋಟೆ ಬರೋದಕ್ಕೆ ಕೇವಲ 3 ಕಿಲೋಮೀಟರ್ ಆಗುತ್ತೆ. ಹಾಗೂ ಈ ಒಂದು ಚಿತ್ರದುರ್ಗ ಕೋಟೆಯಲ್ಲಿ ಹಲವಾರು ಸಿನಿಮಾ ಶೂಟಿಂಗ್ ಕೂಡ ಆಗಿದೆ. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅಭಿನಯದ ನಾಗರಾವ್ ಸಿನಿಮಾ ಕ್ಲೈಮ್ಯಾಕ್ಸ್ ಸೀನ್ ಕೂಡ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಮತ್ತು ನಮ್ಮ ಯಶ್ ಅವರು ಅಭಿನಯದ ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ ಅನ್ನುವ ಸಿನಿಮಾ ಕೂಡ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಮತ್ತು ನಮ್ಮ ಕಿಚ್ಚ ಸುದೀಪ್ ಅವರು ನಟನೆ ಮಾಡಿರುವಂತಹ ವೀರ ಮದಕರಿ ಅನ್ನುವ ಸಿನಿಮಾ ಕ್ಲೈಮ್ಯಾಕ್ಸ್ ಸೀನ್ ಕೂಡ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ವೀಕ್ಷಕರೇ, ಇದು ಈ ಕೋಟೆಯ ಮೊದಲನೆಯ ಮುಖ್ಯ ದ್ವಾರವಾಗಿರುತ್ತೆ. ಈ ದ್ವಾರವನ್ನ ಗಂಟೆ ದ್ವಾರ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಈ ದ್ವಾರದ ಮುಂದೆ ಗಂಟೆಯನ್ನ ಕಟ್ಟಿ ಹಾಕಿದಾಗ ಇಲ್ಲಿಂದ ಶತ್ರುಗಳು ಬಂದಾಗ ತಕ್ಷಣನೇ ಆ ಗಂಟೆಯು ಆ ಶತ್ರುಗಳಿಗೆ ಟಚ್ ಆಗಿ ಆ ಗಂಟೆಯ ಶಬ್ದದಿಂದ ಸೈನಿಕರು ಶತ್ರುಗಳು ಬರೋದನ್ನ ಗಮನಿಸ್ತಾ ಇರ್ತಾರೆ. ಮತ್ತು ಈ ಮೊದಲನೆಯ ಮುಖ್ಯ ದ್ವಾರದಿಂದ ಬಲಗಡೆ ಹೋದಾಗ ನಾವು ಬೀಸುವ ಕಲ್ಲನ್ನು ನೋಡ್ಬೋದು. ವೀಕ್ಷಕರೇ, 18ನೇ ಶತಮಾನದಲ್ಲಿ ಉತ್ತರ ಭಾಗದಲ್ಲಿ ಕಂಡುಬರುವಂತಹ ಈ ಬೀಸುವ ಕಲ್ಲನ್ನು ನಮ್ಮ ಮದಕರಿ ನಾಯಕರು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಈ ಬೀಸುವ ಕಲ್ಲನ್ನು ಗನ್ ಪೌಡರ್ ತಯಾರಿಸುವಂತಹ ಮಿಷಿನ್ ಅಂತ ಕೂಡ ಕರೀತಾರೆ. ಒಟ್ಟಾರೆ ಈ ಬೀಸುವ ಕಲ್ಲಿನಲ್ಲಿ ನಾವು 4 ಬೀಸುವ ಕಲ್ಲನ್ನು ನೋಡ್ಬೋದು. 4 ದಿಕ್ಕಿಗೆ 4 ಬೀಸುವ ಕಲ್ಲನ್ನು ದಿಕ್ಕಿಗೆ ಒಂದೊಂದಾಗಿ ಇಟ್ಟಿದ್ದಾರೆ. ಮತ್ತು ಈ 4 ಬೀಸುವ ಕಲ್ಲನ್ನು ಒಂದೇ ಬಾರಿ ತಿರುಗಿಸುವುದಕ್ಕೆ ತುಂಬ ಕಷ್ಟಕರವಾಗಿರುತ್ತೆ. ಅದೇ ಕಾರಣದಿಂದ ಅಲ್ಲಿ ಮಧ್ಯೆ ಕಾಣಿಸ್ತಾ ಇದೆಯಲ್ಲ, ಅದನ್ನು ತಿರುಗಣಿ ಕಂಬ ಅಂತ ಕರೀತಾರೆ. ಆ ಕಂಬದಿಂದ ಇಡೀ 4 ದಿಕ್ಕಲ್ಲಿ ಇರುವಂತಹ ಈ ಬೀಸುವ ಕಲ್ಲನ್ನು ಒಂದೇ ಬಾರಿ ತಿರುಗಿಸುವಂತಹ ತಂತ್ರಜ್ಞಾನವನ್ನು ಕೂಡ ಹೊಂದಿರ್ತಾರೆ.
ಮತ್ತು ಈ ಬೀಸುವ ಕಲ್ಲಿನ ಕೋಣೆಗೆ ನಾವು ಹೋಗ್ಬೇಕು ಅಂತಂದರೆ ಒಟ್ಟಾರೆ ಎರಡು ದಾರಿ ಇರುತ್ತೆ. ಒಂದು ಆಗ್ನೇಯ ಮೆಟ್ಟಿಲು, ಇನ್ನೊಂದು ವಾಯುವ್ಯ ಮೆಟ್ಟಿಲು. ವೀಕ್ಷಕರೇ, ಇದು ಪುರಾತನ ಕಾಲದ ನಮ್ಮ ಮದಕರಿ ನಾಯಕರು ಪೂಜೆ ಮಾಡ್ತಿದ್ದಂತಹ ಶ್ರೀ ಬನಶಂಕರಿ ದೇವಾಲಯ. ವೀಕ್ಷಕರೇ, ನಾನೀಗ ಹೋಗ್ತಾ ಇರೋದು ಎಣ್ಣೆಕೊಳ ಮತ್ತು ಈ ಕೋಟೆಯ ಗುಹೆ ಹತ್ರ ಹೋಗ್ತಾ ಇದ್ದೀನಿ. ಒಟ್ಟಾರೆ ಈ ಕೋಟೆಯಲ್ಲಿ ನಾವು ಎರಡು ಎಣ್ಣೆಕೊಳವನ್ನು ನೋಡ್ಬೋದು. ಒಂದು ಚಿಕ್ಕ ಎಣ್ಣೆಕೊಳ, ಇನ್ನೊಂದು ದೊಡ್ಡ ಎಣ್ಣೆಕೊಳ. ಈ ಎಣ್ಣೆಕೊಳವನ್ನು 19ನೇ ಶತಮಾನದಲ್ಲಿ ನಮ್ಮ ಮದಕರಿ ನಾಯಕರು ಅವರು ತಯಾರಿ ಮಾಡಿದಂತಹ ಎಣ್ಣೆಯನ್ನು ಈ ಸ್ಥಳದಲ್ಲಿ ಶೇಖರಣೆ ಮಾಡ್ತಾ ಇದ್ರಂತೆ. ಈ ಚಿಕ್ಕ ಎಣ್ಣೆಕೊಳ ಕೇವಲ ಕಲ್ಚಪಡಿ ಮತ್ತು ಗಾರೆಯಿಂದ ನಿರ್ಮಾಣ ಮಾಡಿದ್ದಾರೆ. ಈ ದೊಡ್ಡ ಎಣ್ಣೆಕೊಳವನ್ನು ಒಟ್ಟಾರೆ 3 ಮೀಟರಷ್ಟು ಉದ್ದವಿದ್ದು, 1.5 ಮೀಟರಷ್ಟು ಅಗಲವಿದ್ದು, 1.8ರಷ್ಟು ಆಳವಿದೆ. ಮತ್ತು ಈ ಕೋಟೆಯ ಗುಹೆ ಬಗ್ಗೆ ಹೇಳಬೇಕು ಅಂತಂದರೆ, ಸೈನಿಕರು ಗುಪ್ತವಾಗಿ ಶತ್ರುಗಳು ಬರೋದನ್ನು ಗಮನಿಸೋದಕ್ಕಂತೇಳಿ ಈ ಗುಹೆಯನ್ನು ನಿರ್ಮಾಣ ಮಾಡಿದ್ದಾರೆ. ವೀಕ್ಷಕರೇ, ಈ ಮಂಟಪವನ್ನು ಬೊಂಬೆ ಮಂಟಪ ಅಂತೇಳಿ ಕರೀತಾರೆ. ಮತ್ತು ನಮ್ಮ ಮದಕರಿ ನಾಯಕರು ಆಳ್ವಿಕೆ ಇದ್ದಂತಹ ಸಮಯದಲ್ಲಿ ಈ ಮಂಟಪದಲ್ಲಿ ಗೊಂಬೆಗಳ ಮದುವೆ ಮಾಡುವಂತಹ ಕಾರ್ಯಕ್ರಮಗಳು ನಡೀತಾ ಇತ್ತು. ಹೈದರಾಲಿಯು 1770ರಲ್ಲಿ ಚಿತ್ರದುರ್ಗದ ಕೋಟೆಯ ಮೇಲೆ ದಾಳಿ ಮಾಡಿರ್ತಾನೆ. ಆ ದಾಳಿಯ ಸಮಯದಲ್ಲಿ ಹೈದರಾಲಿಯು ಇಲ್ಲಿರುವಂತಹ ಆನೆಕಲ್ಲುಗಳನ್ನು ಮತ್ತು ಈ ಬೊಂಬೆ ಮಂಟಪವನ್ನು ಒಡೆದು ಹಾಕುವಂತಹ ಕೆಲಸವನ್ನು ಮಾಡಿರ್ತಾನೆ. ವೀಕ್ಷಕರೇ, ಎರಡನೆಯ ಮುಖ್ಯ ದ್ವಾರದ ಹಿಂಭಾಗದಲ್ಲಿ ಧಾನ್ಯ ಸಂಗ್ರಹಣೆ ಮಾಡುವಂತಹ ಸ್ಥಳವನ್ನು ಕೂಡ ನಾವು ನೋಡ್ಬೋದು. ಈಗಿನ ಕಾಲದಲ್ಲಿ ನಾವು ಹೇಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಪೇ ಮಾಡ್ತೀವೋ ಅದೇ ರೀತಿ ಮದಕರಿ ನಾಯಕರ ಕಾಲದಲ್ಲಿ ರೈತರು ಬೆಳೆದಂತಹ ಬೆಳೆಗಳಲ್ಲಿ 3ರಷ್ಟು ಭಾಗವನ್ನು ರಾಜರಿಗೆ ಕೊಡಬೇಕಾಗಿರುತ್ತೆ. ಆ 3ರಷ್ಟು ಭಾಗದ ಬೆಳೆಯನ್ನು ರಾಜ ಮಹಾರಾಜರು ಈ ಸ್ಥಳದಲ್ಲಿ ಶೇಖರಣೆ ಮಾಡುವಂತಹ ಯೋಜನೆಯನ್ನು ಕೂಡ ಹೊಂದಿರ್ತಾರೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಈಗ ಇದು ಶ್ರೀ ಸಿದ್ಧಿ ವಿನಾಯಕ ದೇವಾಲಯವಾಗಿದೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಚಿತ್ರದುರ್ಗದ ಕೋಟೆಯ ಮೇಲ್ಭಾಗದಲ್ಲಿ ಒಟ್ಟಾರೆ 18 ದೇವಾಲಯಗಳನ್ನು ನಾವು ನೋಡ್ಬೋದು. ಆ ದೇವಾಲಯಗಳಲ್ಲಿ ನಮ್ಮ ಕೋಟೆಯ ನಾಯಕರ ಕುಲದೇವತೆ ಆಗಿರುವಂತಹ ಏಕನಾಥೇಶ್ವರಿ ದೇವಾಲಯವನ್ನು ಮತ್ತು ಆ ತಾಯಿಯ ಪಾದವನ್ನು ಕಲ್ಲಿನಲ್ಲಿ ಕೆತ್ತಿರುವುದನ್ನು ಕೂಡ ನಾವು ನೋಡ್ಬೋದು. ಹಾಗೂ ಆ ತಾಯಿಯ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಪುರಾತನ ಕಾಲದ ರಾಜರು ಯುದ್ಧಕ್ಕೆ ಹೋಗುವ ಮುಂಚೆ ಈ ತಾಯಿಯ ಪಾದವನ್ನು ಮುಟ್ಟಿ ನಂತರ ಯುದ್ಧಕ್ಕೆ ಹೋಗ್ತಾ ಇದ್ರಂತೆ. ವೀಕ್ಷಕರೇ, ಈಗ ನೀವೇನು ನೋಡ್ತಾ ಇದ್ದೀರಾ, ಇದನ್ನ ದೀಪದ ಸ್ತಂಭ ಅಂತೇಳಿ ಕರೀತಾರೆ. ಮದಕರಿ ನಾಯಕರ ಆಳ್ವಿಕೆ ಇದ್ದಂತಹ ಸಮಯದಲ್ಲಿ ಈ ದೀಪದ ಸ್ತಂಭದ ತುದಿಗೆ ಹೋಗಿ ಅಲ್ಲಿ ದೀಪವನ್ನು ಹಚ್ತಾ ಇದ್ರಂತೆ. ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದನ್ನ ಉಯ್ಯಾಲೆ ಅಂತೇಳಿ ಕರೀತಾರೆ. ರಾಜ ಮಹಾರಾಜರು ಮತ್ತು ನಮ್ಮ ಮದಕರಿ ನಾಯಕರು ಈ ಏಕನಾಥೇಶ್ವರಿ ತಾಯಿಯ ವಿಗ್ರಹವನ್ನ ಈ ಉಯ್ಯಾಲೆಯಲ್ಲಿ ಇಟ್ಟು ತೂಗ್ತಾ ಇದ್ರಂತೆ.